Hi friends, good morning, welcome back to my YouTube channel. So ಇವತ್ತು ನಾವು ವ್ಲಾಗ್ ಮಾಡ್ತಾ ಇದ್ದೀವಿ, ಸಂಡೇ ವ್ಲಾಗು. ಸೊ ನಾವಿವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆ ಪ್ಲೇಸ್ ಯಾವುದು ಅಂತ ನೀವು ಗೆಸ್ ಮಾಡಿ ನೋಡೋಣ. ಸೊ ಯಾವುದೂ ಇಲ್ಲ, ಗೆಸ್ ಮಾಡೋಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾವು krushimela ಹೋಗ್ತಾ ಇದ್ದೀವಿ, GKVK krushimela. So ನಿಮ್ಮದೆಲ್ಲ ಟಿಫನ್ ಆಯಿತು ಅಂದ್ಕೊಂಡಿದ್ದೀನಿ. ಬನ್ನಿ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮಾಡ್ತಾ ಇರೋ ವ್ಲಾಗ್ಗೆ ಲೈಕ್ ಮಾಡಿ. ಬನ್ನಿ ಹೋಗೋಣ ಈಗ.
ಹಂಗಿಟ್ಕೊಂತಾರ. ನೋಡಿ ಫ್ರೆಂಡ್ಸ್, ಫೈನಲಿ ನಾವು ರೀಚ್ ಆದ್ವಿ. ಗಾಡಿ ಪಾರ್ಕಿಂಗ್ ಮಾಡ್ತಾ ಇದೀವಿ.
ಎಷ್ಟಣ್ಣ ಇದು? 100? ನೋಡಿ ಫ್ರೆಂಡ್ಸ್, ಬರೀ 100 ರುಪೀಸ್ ಅಂತೆ. ಎಷ್ಟಿದೆ? ಸೊ ಎಲ್ಲ ಪೇರಿದೆ. 4 1 10 ಮೀನುಗಳಿದೆ ನೋಡಿ. ಯಾರು 100 ರೂಪಾಯಿಗೆ 10-12 ಮೀನುಗಳು ಕೊಡ್ತಾರೆ ನೋಡಿ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ನೋಡಿ ದೊಡ್ಡದು ಸಹ ಇದೆ.
ಬೌಲ್ ಬರುತ್ತಲ್ವಾ, ಅದು 100-150 ರೂಪಾಯಿ ಅಂತ ತಗೊಂಡೋಗೋಣ.
ಬೌಲ್ ಇದೆಯಲ್ಲ ಆಲ್ರೆಡಿ ನಮ್ಮ ಮನೇಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಆಗ್ತೈತೆ. ಈ ಜನಗಳ ಮಧ್ಯೆ ಬಂದಿದ್ದೀನಿ. ಭಾನುವಾರ ರಜಾ ಇರೋದ್ರಿಂದ ಸೊ ಎಲ್ಲಾರು ಬಂದ್ಬಿಟ್ಟಿದ್ದಾರೆ. ನೋಡಿ ನೋಡಿ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಮಾತ್ರ. ಅಪ್ಪ, ಬೆಳಗ್ಗೆ ಟಿಫನ್ ಮಾಡ್ಕೊಂಡ್ ಬಂದಿದೀವಿ. ಪುಳಿಯೋಗರೆ ಸ್ವಲ್ಪ ಮಾತ್ರ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ ಬಂದಿದ್ವಿ. ಸೊ ಇವಾಗ ಸ್ವಲ್ಪ ಇನ್ನ ಇವಾಗ ಬಂದಿರೋದ್ರಿಂದನೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ಬಿಟ್ಟಿದೆ. ನೋಡೋಣ, ಅಲ್ಲಿ ಬಿರಿಯಾನಿ ಏನಾದ್ರು ಸಿಕ್ಕಿದ್ರೆ ತಿನ್ಬೇಕು.
ಸಮಾರೋಪ ಸಮಾರಂಭಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ನೋಡಿ ಫ್ರೆಂಡ್ಸ್, ಇದೇನೋ ಕೋಳಿ ಪ್ರಪಂಚ ಅಂತ ಇದೆ. ಉತ್ತಮ ಆರೋಗ್ಯಕ್ಕಾಗಿ ಕೋಳಿ ಮಾಂಸ ಮತ್ತು ಮೊಟ್ಟೆ ತಿನ್ನಿ ಅಂತ. ನೋಡೋಣ, ರಾಷ್ಟ್ರೀಯ ಮೊಟ್ಟೆ ಸಮನ್ವಯ ಸಮಿತಿ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಜನ ಇಲ್ಲಿದ್ದಾರೆ. ನೋಡೋಣ ಬನ್ನಿ ಒಳಗಡೆ ಏನಿದೆ ಅನ್ನೋದು. ಕ್ಯೂರಿಯಾಸಿಟಿ ನನಗೂ ಇದೆ. ಬನ್ನಿ ಫ್ರೆಂಡ್ಸ್.
ಯಾರ್ಯಾರು ಬಂದಿದ್ದೀರೋ ನೋಡಿ ನೋಡಿ, ಕೃಷಿ ಮೇಳಗೆ ನಮ್ಮ ಅತ್ತೆ ಮಗ ಬಂದಿದ್ದಾನೆ. ಇವ್ರ ಹೆಸರು ಕುಮಾರ್ ಅಂದ್ಬಿಟ್ಟು. ಹೌದು, ಯೂಟ್ಯೂಬ್, ಎಸ್ ಯೂಟ್ಯೂಬ್. ಸೊ ನಾನು ಲೈವ್ ಆಗಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ಈ ತರ ಆಯಿಲ್ನ ತಯಾರಿಸ್ತಾರೆ. ಈ ತರ ಎಲ್ಲ ಇತ್ತು, ಇವಾಗೆಲ್ಲ ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಆಗ್ಬಿಟ್ಟಿದೆ. ಈ ತರ ತುಂಬಾ ಕಡಿಮೆ ಆಗ್ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಆಯಿಲ್ ಎಲ್ಲ ಇಲ್ಲಿ ಸೇಲ್ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಈ ತರ ತಯಾರಿಸಿರೋದು ಇದೆಲ್ಲ. ನೋಡಿ, ಇದೆಲ್ಲ ದೊಡ್ಡದಾದ್ಮೇಲೆ ಇದನ್ನ ಗಾಣಗೆ ಯೂಸ್ ಮಾಡ್ಕೊಳ್ತಾರೆ. ಎಲ್ಲ ಇದೆ ಸ್ನ್ಯಾಕ್ಸ್. ಎಷ್ಟಿದು?
50 ರೂಪಾಯಿ 3.
50 ರೂಪಾಯಿ ಮೂರು. ಸ್ವೀಟಾ ಖಾರನಾ?
ಖಾರ.
ಖಾರನಾ ಕೊಡಿ.
ಕವರ್, ಒಂದು ಕವರ್ ಕೊಟ್ಟು ಚಿಕ್ಕದು.
ನೋಡಿ ಫ್ರೆಂಡ್ಸ್, ನಾವ್ ಇದನ್ನ ತಗೊಂತಾ ಇದ್ದೀವಿ. ಇದೇನೋ ಸ್ಪೆಷಲ್ ಆಗಿ ಕಾಣಿಸ್ತಾ ಇತ್ತು, ಸೊ ಇದೇನು ಅಂತ ಗೊತ್ತಿಲ್ಲ.
50 ರೂಪಾಯಿ 3.
ಏನಿದು ಫುಡ್ಡು?
ಮಸಾಲಾ ಡೋನೆಟ್.
ಮಸಾಲಾ ಡೋನಟ್ ಅಂತೆ. ಸ್ವೀಟ್ ಡೋನಟ್ ತಿಂದಿದೀವಿ ನಾವೆಲ್ಲ. ಸೊ ಇವತ್ತು ಮಸಾಲಾ ಡೋನಟ್ ತಿಂತಾ ಇದೀವಿ ನೋಡಿ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಟೇಸ್ಟ್ ಮಾಡಿ ಹೇಳ್ತೀನಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ. 50 ರೂಪಾಯಿಗೆ ಮೂರು ಅಂತೆ, ಪರವಾಗಿಲ್ಲ ಅಲ್ವಾ? ನೋಡಿ ತಗೊಂಡಿದ್ದೀನಿ ಮಸಾಲಾ ಡೋನಟ್ ಅಂತೆ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ. ಕೊಟ್ಟಿದ್ದೀನಿ, ಅಮೌಂಟ್ ಕೊಟ್ಟಿದ್ದೀವಿ, ದುಡ್ಡು ಕೊಡ್ತೀರಾ ತಿನ್ನಕ್ಕಾಗುತ್ತಾ ಫ್ರೆಂಡ್ಸ್ ಹೇಳಿ? ನೋಡಿ ಮಸಾಲಾ ಡೋನಟ್ ಅಂತೆ.
ನಿನಗೆ ಎರಡು.
ನೋಡಿ ನಮ್ಮ ಮಗಳು ತಗೊಂಡಿದ್ದಕ್ಕೆ ತಗೊಂತಾ ಇದ್ದೀನಿ. ಸೊ ಟೇಸ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೇಗಿದೆ ಗೊತ್ತಾ? ಸೇಮ್ ಉದ್ದಿನ ವಡೆ ಇದ್ದಂಗೆ ಐತೆ. ಪಕ್ಕ ಸೇಮ್ ಉದ್ದಿನ ವಡೆ ಇದ್ದಂಗೆ ಐತೆ. ಮಸಾಲಾ ಡೋನಟ್, ಡೋನಟ್ ಅಂದ್ರೆ ಡೋನಟ್ ಶೇಪ್ ಇದೆ, ಬಟ್ ಆದ್ರೂ ನೋಡಿ ಉದ್ದಿನ ವಡ ಥರನೇ ಶೇಪ್ ಇದೆ. ಪರವಾಗಿಲ್ಲ, 50 ರೂಪಾಯಿಗೆ ಮೂರು ಅಂದ್ರೆ ತಿನ್ಬೋದು. 50 ರೂಪಾಯಿಗೆ ನಾವು ಇವಾಗ ಒಂದು 20 ಬೋಂಡ ಬಜ್ಜಿ ತಿಂತೀವಲ್ಲ, ಆ ಥರ ಡೋನಟ್ ತಿನ್ಬೇಕಷ್ಟೇ. ಪರವಾಗಿಲ್ಲ, ಚೆನ್ನಾಗಿದೆ. ನೋಡಿ friends, welcome to the world baking ಅಂತ ಇದೆ. ಬೇಕಿಂಗ್ ತಂತ್ರಜ್ಞಾನ ಮತ್ತು ಮೌಲ್ಯವರ್ಧನಾ ಸಂಸ್ಥೆ ಅಂತ ಏನೋ ಇದೆ, ನೋಡೋಣ ಬನ್ನಿ.
ಬೇಕಿಂಗ್ ತರಬೇತಿ ಕೇಂದ್ರ ಅಂದ್ರೆ ಕುಕಿಂಗ್ ಮಾಡೋದು ಒಂದು ಟ್ರೈನಿಂಗ್ ಅನ್ಸುತ್ತೆ. ಬನ್ನಿ ಒಳಗಡೆ ನೋಡೋಣ. ನೋಡಿ ಬೇಕ್ರಿ ಇದು ಫ್ಯಾಕ್ಟ್ರಿಯಿಂದ ತಯಾರಿಸಿರೋದು. ಯಾವ್ದಕ್ಕೆಲ್ಲ ಕಲಬೆರಕೆ ಆಗಿ ಬೇರೆ ಇನ್ನೊಂದು ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಸಾಮೆ ಕಡಲೆ ಬೀಜದ ಬಿಸ್ಕಟ್ಟು, ಸಿರಿಧಾನ್ಯದ ಸ್ಪೈಸಿ ಬೈಟ್ಸ್. ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಒಂದೊಂದು. ಬೇಕ್ರಿಲಿ ಯಾವಾಗ ತಿಂದಿರೋದೇ ತಿಂದಿರ್ತೀವಿ. ಇದೆಲ್ಲ ತುಂಬಾನೇ ಹೆಲ್ತಿ ಫುಡ್ ಆಗಿರುತ್ತೆ. ಆಯಿಲ್ ಕಂಟೆಂಟ್ ಎಲ್ಲ ತುಂಬಾ ಕಡಿಮೆ ಇರುತ್ತೆ. ನೋಡಿ ಇದು ಹಾರಕ ಬೆಣ್ಣೆ ಬಿಸ್ಕೆಟ್ ಅಂತೆ ನೋಡಿ. ಇದು ನೋಡಿ ಸಾಮೆ ಬೆಣ್ಣೆ ಬಿಸ್ಕೆಟ್ ಅಂತೆ. ಇದು ನೋಡಿ ಹಾರಕ ಉಪ್ಪಿನ ಬಿಸ್ಕತ್. ಇದು ಪೈನಾಪಲ್ ಫ್ರೂಟ್ ಕೇಕ್. ಇದು ಮಿಲೆಟ್ ರಸ್ಕ್. ನೋಡಿ ಇವರೆಲ್ಲ ನೋಡಿ ಸಿರಿಧಾನ್ಯಗಳು ಅಂತ ಇದೆ ನೋಡಿ ಫ್ರೆಂಡ್ಸ್. ಇದೇನೋ ಇದೆ, ಬಟ್ ಇದ್ರ ನೇಮ್ ಎಲ್ಲ ನನಗೆ ಗೊತ್ತಿಲ್ಲ. ಇದು ನೋಡಿ ಹಾರ್ಟ್ ಶೇಪಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಹಾರ್ಟ್ ಶೇಪ್ ಇದೆ ಅಲ್ವಾ? ಏನಂತಾರೆ ಇದು ಗೊತ್ತಿಲ್ಲ ಫ್ರೆಂಡ್ಸ್, ನೀವೇ ಹೇಳಿ ಕಮೆಂಟ್ ಮಾಡಿ ನನಗೆ. ಇದು ಏನು ಕರೀತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ನಾವೆಲ್ಲ ಹುಟ್ಟಿ ಬೆಳೆದಿರೋದು ಬ್ಯಾಂಗ್ಳೂರಲ್ಲೇ, ಸೊ ಕೆಲವೊಂದು ಗೊತ್ತಿಲ್ಲ ನನಗೆ ಅಷ್ಟು, ಅದ್ರ ಹೆಸರು ಗೊತ್ತಿಲ್ಲ. ಹಾಂ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೇವಿನ ಬೆಳೆಗಳು, ಪಾಪಸ್ ಕಳ್ಳಿ ಸುರಿಯಬಹುದು. ಪಾಪಸ್ ಕಳ್ಳಿನ ಫ್ರೆಂಡ್ಸ್ ಇದು. ಹಾಂ, ಇವಾಗ ಗೊತ್ತಾಯ್ತು ಇದನ್ನ ಏನಂತಾರೆ ಅಂತ. ಓ, ಇದು ಪಾಪಸ್ ಕಳ್ಳಿನಾ ನೋಡಿ, ಪಾಪಸ್ ಕಳ್ಳಿ. ಸೊ ನಿಮ್ಮೂರಲ್ಲೆಲ್ಲ ಏನಂತಾರೆ ಇದನ್ನ ಕಮೆಂಟ್ ಮಾಡಿ. ಅದು ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಳೆಗಳು. ಅಳಸಂದೆ ಹಾಕಿದ್ದಾರೆ, ಚೆಂಡು ಹೂವು, ಅವರೆಕಾಯಿ ನೋಡಿ ಅದ್ರಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದು ಅವರೆಕಾಯಿ ಗಿಡ, ಅದು ಅವರೆಕಾಯಿ ತಳಿ.
ಆ ಕಡೆ ತಿರ್ಕೊಂಡೈತೆ.
ನೋಡಿ ಇದೆಲ್ಲ ಸನ್ಫ್ಲವರು, ಸೂರ್ಯಕಾಂತಿ ಗಿಡಗಳು. ಸೂರ್ಯ ಸೊ ಆ ಕಡೆ ಇದೆ ಅಂತ ಅಂದ್ಬಿಟ್ಟು ಸನ್ಫ್ಲವರ್ ಎಲ್ಲ ಆ ಕಡೆ ತಿರ್ಕೊಂಡಿದೆ. ನಾನು ಬಂದಿದ್ದೀನಿ ಅಂತ ಈ ಕಡೆ ತಿರುಗ್ಬೇಕಲ್ವಾ ಗೈಸ್?
ಒಂದೇ ಒಂದ್ ಈ ಕಡೆ ತಿರ್ಕೊಂಡಿದ್ದೆ.
ಹೇಳ್ತಿರೋದು ಕರೆಕ್ಟ್ ಅಲ್ಲ? ನೋಡಿ ಎಲ್ಲ ಯಾಕೋ ಮಲ್ಕೊಂಡ್ಬಿಟ್ಟಿದೆ. ಸೂರ್ಯ ನೋಡಿ ಆಕಾಶದಲ್ಲಿ ಸೂರ್ಯನೇ ಕಾಣಿಸ್ತಾ ಇಲ್ಲ, ಅದಕ್ಕೆ ಸೂರ್ಯ ಇಲ್ಲ ಅಂತ ಅಂದ್ಬಿಟ್ಟು ನೋಡಿ ಸ್ವಲ್ಪ ಸೂರ್ಯಕಾಂತಿಗಳೆಲ್ಲ ಬೆಂಡಾಗ್ಬಿಟ್ಟಿದೆ. ಸೂರ್ಯ ಬಂದಿದ್ರೆ ಎಲ್ಲ ಸೂರ್ಯ ಕಡೆ ಟರ್ನ್ ಆಗಿರ್ತಾ ಇತ್ತು. ನೋಡಿ ಎಲ್ಲ ಸೂರ್ಯಕಾಂತಿಗಳು ಸೂರ್ಯ ಕಾಣಿಸ್ತಿಲ್ಲ ಅಂತ ಅಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದೆ. ನೋಡಿ ಇದು sunflower seeds. So sunflower seeds ನಾವೆಲ್ಲ ತಿಂದಿದ್ದೀವಿ ಅಲ್ವಾ? ನೋಡಿ ಇದೇನು ಕಾಯಿ, ಏನು ಕಾಯಿ ಇದು? ಅವರೆಕಾಯ? I think ಅವರೆಕಾಯ ತೊಗರಿಕಾಯ ಗೊತ್ತಾಗ್ತಾ ಇಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಗುಂಚಲು ಗುಂಚಲು ಇದೆ ನೋಡಿ ಅಲ್ವಾ? ನೋಡಿ ಎಷ್ಟು ಅವರೆಕಾಯಿ ತೊಗರಿಕಾಯಿ ಎಲ್ಲ ಹೇಗಿದೆ ನೋಡಿ. ಜನ ನೋಡಿ ನೋಡಿ ಎಷ್ಟು ದೂರ ಅಷ್ಟು ಉದ್ದಕ್ಕೂ ಇದೆ. ಈ ಥರ ಎಲ್ಲ ಬರಬೇಕು ಫ್ರೆಂಡ್ಸ್. ಸಂಡೇ ಹೊತ್ತು ಎಲ್ಲ ಮಕ್ಕಳು ಎಲ್ಲ ಸ್ಕೂಲ್ ರಜೆಗಳಿರುತ್ತೆ, ಆಫೀಸ್ ರಜೆ ಇರುತ್ತೆ. ಸೊ ಈ ಥರ ಪ್ಲೇಸ್ ಫ್ಯಾಮಿಲಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ಯಾಮಿಲಿ ಜೊತೆ. ನೋಡಿ ಫ್ರೆಂಡ್ಸ್ ಸನ್ಫ್ಲವರ್ಸು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಸನ್ಫ್ಲವರ್ ಕಲರ್ ಡ್ರೆಸ್ಸೇ ಹಾಕಿದ್ದೀನಿ ನೋಡಿ ನಾನು. ಯಾರಪ್ಪ ಇದು ಅಲ್ಲಿ ಸೆಂಟ್ರಲ್ ಇದ್ದಾರೆ ಅಂದ್ಕೊಂಡೆ, ಬಟ್ ಅದು ಆ ಕಡೆ ಸೈಡು ಇರೋದು. ಯಾಕೋ ಎಲ್ಲ ಗಿಡಗಳು ಒಣಗ್ಬಿಟ್ಟಿದೆ ಫ್ರೆಂಡ್ಸ್, ನೋಡಿ ಎಲ್ಲ ಡ್ರೈ ಆಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ ಇವಾಗ. ನೋಡಿ ಫ್ರೆಂಡ್ಸ್ ಸನ್ಫ್ಲವರ್ ಸೀಡ್ಸು. ಸೊ ನೋಡಿ ಹೇಗಿದೆ ಅಲ್ವಾ? ನೋಡಿ ಇದೇ ಸನ್ಫ್ಲವರ್ ಸೀಡ್ಸು. ಸೊ ನಾವು ಇದನ್ನೇ ಸೂರ್ಯಕಾಂತಿ ಬೀಜನ ತಿಂತೀವಿ. ನೋಡಿ ಎಷ್ಟು ತೋರಿಸ್ತೀನಿ ಬನ್ನಿ ಒಂದು ಎಕ್ಸಾಂಪಲ್ ನಿಮಗೆ. ನೋಡಿ ಫ್ರೆಂಡ್ಸ್ ಸೂರ್ಯಕಾಂತಿ ಬೀಜ. ಸೊ ನೋಡಿ ಎಷ್ಟು ಬಿಗ್ಗಿದೆ ಅಲ್ವಾ? ಇದನ್ನೇ ಚೆನ್ನಾಗಿ ಒಣಗಿಸ್ಬಿಟ್ಟು ಪಾಕೆಟ್ಗಳಲ್ಲಿ ಹಾಕಿ ಸೇಲ್ ಮಾಡ್ತಾರೆ. ನೋಡಿ ಸೂರ್ಯಕಾಂತಿ ಬೀಜ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ. ಸೊ ಇದು ಚೆನ್ನಾಗಿ ಹಸಿ ಇದೆ ಇದೆಲ್ಲ ನೋಡಿ. ನೋಡಿ ಚೆನ್ನಾಗಿ ಒಣಗಿಸಿದ್ಮೇಲೆ ಸೊ ಇದು ಇಷ್ಟು ದಪ್ಪ ಇರೋದು ಮೋಸ್ಟ್ಲಿ ಚಿಕ್ಕದಾಗುತ್ತೆ ಅನ್ಸುತ್ತೆ. ನೋಡಿ ಇದೇ ಸೂರ್ಯಕಾಂತಿ ಬೀಜ. ಓ ನೋಡಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಬಂದಿರೋರೆಲ್ಲ ನನ್ನ ಥರನೇ. ನಾನು ಬರೀ ವೀಡಿಯೋಸ್ಗೋಸ್ಕರ ಕಟ್ ಮಾಡಿರೋದು ಫ್ರೆಂಡ್ಸ್, ಆಮೇಲೆ ಇದು ಮಾಡ್ಕೊಂಡು ನೋಡಿ ಎಷ್ಟು ಸನ್ಫ್ಲವರ್ ಸೀಡ್ಸ್ ಎಲ್ಲ ಬಿದ್ದಿದೆ ನೋಡಿ.
ನೋಡಿ ಹೂವು ಎಷ್ಟು ಚೆನ್ನಾಗಿದೆ. ಅದೇ ಮನೆಗಳ ಹತ್ರ ಈ ಥರ ಹೂವು ಬಿಟ್ರೆ ಬಿಡ್ತಾರಾ? ಎಲ್ಲ ಬಂದು ಕಿತ್ಕೊಂಡು ಹೋಗ್ಬಿಡ್ತಾರೆ. ನೋಡಿ, ಬರೀ ಕೃಷಿ ಮೇಳ ಅಂತಂದ್ರೆ ಜಾಸ್ತಿ ಕೃಷಿಗಳದ್ ಬಗ್ಗೆನೇ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ನೋಡಿ ಈ ಕಡೆ ಲೆಫ್ಟು ರೈಟು ಎರಡು ಸೈಡ್ ಇರುತ್ತೆ. ಸೊ ಎಲ್ಲ ಕಡೆ ಕೃಷಿ ಬಗ್ಗೆ, ಕೃಷಿಗೆ ಏನೇನ್ ಬೇಕೋ ಆ ಥರನೇ ಇರುತ್ತೆ. ಕೃಷಿಗಾರರಿಗೆ ಇದೊಂದು ಎಲ್ಲ ಒಂದೇ ಕಡೆ ಸಿಗೋ ಚಾನ್ಸಸ್ಗಳು ಸಿಗುತ್ತೆ. ನೋಡಿ ಈ ಕಡೆನೂ ಅಷ್ಟೇ. ನೋಡಿ ಎಲ್ಲ ಮಣ್ಣಿಂದು ತುಂಬಾ ಚೆನ್ನಾಗಿದೆ. ಇದು ಫ್ಲಾಸ್ಕು ಕೂಡ ಇದೆ ನೋಡಿ ಮಣ್ಣಿಂದು. ಸಿಕ್ಕಾಪಟ್ಟೆ ತುಂಬಾ ದೊಡ್ಡ ಪ್ಲೇಸ್. ನೋಡಿ ಮಣ್ಣಿನ ಫ್ಲಾಸ್ಕ್ ನೋಡಿ ಆಂಟಿ ಹೇಗೆ ಇಟ್ಕೊಂಡಿದ್ದಾರೆ. ಫ್ಲಾಸ್ಕ್ ಕೂಡ ಬಂತು, ಬರೀ ಮಡಕೆ ಮಾತ್ರನೇ ಇತ್ತು, ಈಗ ಮಣ್ಣಿನ ಫ್ಲಾಸ್ಕ್ ಕೂಡ ಇದೆ ನೋಡಿ. ನೋಡಿ, ನೂತನ ತಳಿಗಳ ನೋಟ, ಯಾಂತ್ರೀಕರಣ ಪಾಠ. ನೋಡಿ ಇದೇನು ಅಂತ ಗೊತ್ತಾ? ಗೆಸ್ ಮಾಡಿ ನೋಡೋಣ ಇದೇನು ಅಂತ.
ಕೊಡ್ತೀರಾ?
ನೋಡಲ್ಲ, ಇದು ಯಾವ ಪ್ರಾಣಿಯಿಂದ ಮಾಡಿರೋದು? ಹಸುದಾ?
ಕುರಿ ಕುರಿ.
ನೋಡಿ ಇದು ಕುರಿದಂತೆ. ಏನಿದೆ ಇದು ರೇಟು? ಕುರಿ ಚರ್ಮದ್ದು 1200.
1200. ಅದು 1200.
ಇದು ವೈಟ್ ಇದೆಯಲ್ಲ, ಇದೇನದು?
2.500. 2.500. ಕಂಬಳಿ ಕಂಬಳಿ, ಅದು ಕುರಿ ಇದೆ.
ಅಲ್ಲ ಅಲ್ಲ, ಇದು ವೈಟ್ ಕುರಿದು, ಅದು ಬ್ಲ್ಯಾಕ್ ಕುರಿದು.
ವೈಟ್ ಕುರಿ.
ಓ, ವರ್ಷ ವರ್ಷ ಕೃಷಿ ಮೇಳಕ್ಕೆ ಬರ್ತೀರಾ ನೀವು?
ವರ್ಷ ವರ್ಷ.
ಈ ವರ್ಷ ಮಾತ್ರ ಬಂದಿದ್ದೀರಾ? ಸೇಲ್ ಆಗ್ತಿದ್ಯಾ?
ಹಾಂ,
ನೋಡಿ ಇವರು ಯಾವ ಊರು ನಿಮ್ದು?
ನಮ್ಮದು ರಾಣಿಬೆನ್ನೂರು. ರಾಣಿಬೆನ್ನೂರು, ಹಾವೇರಿ.
ರಾಣಿ ಬೆನ್ನೂರು. ಅಲ್ಲಿಂದ ಬಂದಿದ್ದೀರಾ ಕೃಷಿ ಮೇಳಕ್ಕೆ? 4 ದಿವಸದಿಂದ ಇಲ್ಲೇ ಇದ್ದೀರಾ ನೀವು? ಓ ಓಕೆ, thank you. ನೋಡಿ ಇದು ಆಡಿಟೋರಿಯಂ ಅಂತ. ನೋಡಿ ರೆಸ್ಟ್ ಮಾಡೋರು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬೋದು ಇಲ್ಲಿ. ಏನಾದರೂ ಇದಾದ್ರೂ ಇದು ಮಾಡ್ಬೋದು.
ಏನು ಮಾಡಲ್ಲ.
ಬಾ ಒಳಗಡೆ ಹೋಗೋಣ. ಗಿಡ ಎಲ್ಲಾರ ಅದಾವನ ಮರಗಳು ನೋಡಿ. ಪೊಲೀಸ್ ಅವರೆಲ್ಲ ಪಾಪ krushimela ಅಂದ್ರೆ ಒಂದ್ ವಾರದಿಂದ ಅವ್ರಿಗೆ ಕೆಲಸ ಜಾಸ್ತಿ ಆಗ್ಬಿಟ್ಟಿರುತ್ತೆ. ನೋಡಿ ಫ್ರೆಂಡ್ಸ್, ಹಳ್ಳಿ ನೇಚರು, ಹಳ್ಳಿ ಮನೆ ಎಷ್ಟು ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ. ನೋಡಿ ಜನ ಸಂಡೇ ಆಗಿರೋದ್ರಿಂದ ಎಷ್ಟು ಜನ ಇದ್ದಾರೆ ನೋಡಿ. ನೋಡಿ ಇವತ್ತು 4 ಡೇಸು, ಸೊ 4 ಡೇಸ್ ಆಗಿದ್ರು ಎಷ್ಟು ಜನ ಇದ್ದಾರೆ ಅಂತ. ಇದಂತೂ ಪಿಕ್ ತುಂಬಾ ಚೆನ್ನಾಗಿದೆ, ಸೇಮ್ ಹಳ್ಳಿ ಮನೆ. ಅದು ಈಗ ಹಳ್ಳಿಗಳಲ್ಲೂ ಎಲ್ಲ ಮೋಲ್ಡ್ ಮನೆಗಳು, ಸೀಟ್ ಮನೆಗಳು ಆಗ್ಬಿಟ್ಟೈತೆ. ಬಟ್ ಇದು ತುಂಬಾ ಓಲ್ಡ್, ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಈ ತರ ಇದೆ krushimela. ಸೊ ಡೋನಟ್, ಮಸಾಲಾ ಡೋನಟ್ ತಿಂದಿದ್ದಾಯ್ತು. ಏನ್ ಅಷ್ಟು ಇಷ್ಟ ಆಗಿಲ್ಲ, ಹಂಗೂ ಮೂರ್ ಕೊಟ್ಟಿದ್ರು, ಅದ್ರಲ್ಲಿ ಒಂದ್ ಕೆಳಗಡೆನೆ ಬಿದ್ದೋಗ್ಬಿಡ್ತು. ಯಾರೋ ಕಣ್ಣಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ, ಬಿದ್ದೋಯ್ತು. ನೋಡಿ ನೀವು ಯಾರು ಕೃಷಿ ಮೇಳಕ್ಕೆ ಬಂದಿಲ್ವೋ, ಇವತ್ತು ಸಾಯಂಕಾಲ ಒಂದು 7 ಗಂಟೆ 8 ಗಂಟೆ ತನಕ krushimela ಇರುತ್ತೆ. ಸೊ ನೀವು ಬಂದ್ಬಿಟ್ಟು ನೋಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬಂದು ಹೋಗಿ, ನೀವು ಎಲ್ಲಾರು ಹ್ಯಾಪಿ ಆಗ್ತೀರಾ. ನೋಡಿರೋರು ಮತ್ತೆ ಈ ವರ್ಷನೂ ವಿಸಿಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಇನ್ನು ಒಳಗಡೆ ಏನಿದೆ ಅಂತ ನೋಡೋಣ. ನೋಡಿ ಅಲ್ಲಿ ಬಿಗ್ ಫ್ಯಾನ್ ಕಾಣಿಸ್ತಿದ್ಯಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಜೋಳ ಅನ್ಕೊಂತೀನಿ, I think ಜೋಳ ಇರ್ಬೋದು ಅಂತ. ಏ ಎಸ್, ಜೋಳನೇ. ನೋಡಿ ಫ್ರೆಂಡ್ಸ್, ಜೋಳ ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಪರವಾಗಿಲ್ಲ, ಯಾವುದು ದೊಡ್ಡ ಜೋಳ ಇಲ್ಲ. ದೊಡ್ಡ ಜೋಳ ಇದ್ದಿದ್ರೆ ಕಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ನೋಡಿ ಜೋಳಗಳು, ಜೋಳಗಳು ಯಾವ್ದಿದು ಸ್ವೀಟ್ ಕಾರ್ನ ಅಥವಾ ಮೆಕ್ಕೆಜೋಳನೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ತಗೊಂಡೋಗೋಣಮ್ಮ ಮನೆಗೆ, ಮನೆಗೆ ಕಟ್ ಮಾಡ್ಕೊಂಡು ಹೋಗೋಣವಾ? ನೋಡಿ ಇಲ್ಲೂ ಇದೆ. ಸೊ ನೋಡಿ, ಓ ಜೋಳ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಿತ್ತರೆ ಬೈತಾರೆ ಅನ್ಸುತ್ತೆ, ಕಿತ್ಕೊಂಡೆ ಆಮೇಲೆ ಪೊಲೀಸವ್ರು ಫಸ್ಟೇ ತುಂಬ ಜನ ಇದ್ದಾರೆ. ನೋಡಿ ಇಲ್ಲಿದೆ ನೋಡಿ ಜೋಳ, ಇಲ್ಲಿದೆ, ಇಲ್ಲಿದೆ. ಸೊ ನಿಮಗೂ ಜೋಳ ಬೇಕಾ? ನೋಡಿ ಇಲ್ಲಿದೆ. ಸೊ ಸೂಪರ್ ಆಗಿದೆ ಜೋಳ, ತಗೊಂಡೋಗೋಣವಾ ಮನೆಗೆ? ಸ್ವೀಟ್ ಕಾರ್ನ್ ಇಷ್ಟ, ಬಟ್ ನಂಗೆ ಮೆಕ್ಕೆಜೋಳ ಎಲ್ಲ ಇಷ್ಟ ಇಲ್ಲ. ಸ್ವೀಟ್ ಜೋಳ ಅಂದರೆ ನಾನು ತಿಂತೀನಿ, ತುಂಬ ಇಷ್ಟ.
ಕೆಳಗಡೆ ನಿನ್ ತಲೆ ಅಷ್ಟೇ ಕಾಣಿಸೋದು.
ನೋಡಿ ಇಲ್ಲಿದೆ ಬೋರ್ಡು. ಮುಸುಕಿನ ಜೋಳ. ಓ, ಸ್ವೀಟ್ ಕಾರ್ನ್ ಅಲ್ಲ ಹಂಗಾದ್ರೆ, ಮುಸುಕಿನ ಜೋಳನ. ಅವಧಿ 125ರಿಂದ 130 ದಿನಗಳು. ಅಧಿಕ ಇಳುವರಿ, ಎಲೆ ಅಂಗಮಾರಿ ರೋಗಕ್ಕೆ ನಿರೋಧಕತೆ. ಇದೇನೋ ಅಷ್ಟು ಗೊತ್ತಿಲ್ಲ. ಬೈತಾಳೆ. ಎಂತ ಅಡ್ಗ ಎಂತ ಅಡ್ಗ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. 100 ರೂಪಾಯಿ ಅಂತೆ, ಬರೀ 100 ರೂಪಾಯಿ ಅಂತೆ. ನೋಡಿ ಫ್ರೆಂಡ್ಸ್, ಎಷ್ಟು
ನಾನು ಯಾರು ಹೇಳ್ತಾರೆ?
ನೋಡಿ ಫ್ರೆಂಡ್ಸ್, ಇದು ಆಹಾರ ಮಳಿಗೆ. ನೋಡಿ, ಆಹಾರ ಮಳಿಗೆ. ಸೊ ಫುಡ್ ಸ್ಟಾಲು ಎಲ್ಲ ಇಲ್ಲೇ ಇದ್ದಾರೆ ಜನ ಎಲ್ಲ ಫುಡ್ ಸ್ಟಾಲಲ್ಲೇ. ಹುಬ್ಬಳ್ಳಿ ಸ್ಪೆಷಲ್. ನೋಡಿ ಫ್ರೆಂಡ್ಸ್, ಜನ ಎಲ್ಲಿಲ್ಲ ಅಂದ್ರೂ ಇಲ್ಲೆಲ್ಲ ತುಂಬೋಗಿರ್ತಾರೆ. ಓಡಾಡಕ್ಕೂ ಜಾಗ ಇಲ್ಲ ಫ್ರೆಂಡ್ಸ್. ಎಲ್ಲ ಓಡಾಡಿ ಓಡಾಡಿ ಸುಸ್ತಾಗಿ ಊಟಗಳು ತಿನ್ನಕ್ ಬಂದಿದ್ದಾರೆ. ಊಟ, ಸ್ನ್ಯಾಕ್ಸು ಎಲ್ಲ. ಏನಾದ್ರು ತಗೊಳೋಣ ಅಂದ್ರೆ ಜಾಗನೂ ಇಲ್ಲ. ಕೋಟೆ ಬಿರಿಯಾನಿ, ಹುಬ್ಬಳ್ಳಿ ಸ್ಪೆಷಲ್. ನೋಡಿ ಎಳ್ನೀರು, ಅದೊಂದು ಕಮ್ಮಿ ಇತ್ತು. ರಂಪರೆ ಮೇಲುಕೋಟೆ ಇಡ್ಲಿ ಮನೆ. ನೋಡಿ ಇಲ್ಲೆಲ್ಲ ವೆಜ್ ಐಟಮ್ಸು, ನಾನ್ ವೆಜ್ಜು ಬೇರೆ ಕಡೆ ಇದೆ. ಸೊ ಇದೆಲ್ಲ ವೆಜ್ ಐಟಮ್ಗಳು. ತಿಂಡಿ ದಾವಣಗೆರೆ ಬೆಣ್ಣೆ ದೋಸೆ ಆ್ಯಂಡ್ ಪಡ್ಡು ಅಂತೆ. ಸೊ ನಾವು ಏನಾದರೂ ತಿನ್ನಬೇಕು, ಬಟ್ ಆವಾಗಲೇ ತಿಂದ್ವಿ ಅಲ್ವಾ, ಅದಕ್ಕೆ. ನೋಡಿ ಫ್ರೆಂಡ್ಸ್, ಎಲ್ಲ ಆರಾಮಾಗಿ ಓಡಾಡಿ ಓಡಾಡಿ ಪಾಪ ಎಲ್ಲ ಸುಸ್ತಾಗಿ ಎಲ್ಲೋ ಒಂದ್ ಕಡೆ ಪ್ಲೇಸ್ ಇದೆ ಅಂತ ಅಂದ್ಬಿಟ್ಟು ಕುತ್ಕೊಂಡು ತಿಂತಾ ಇದ್ದಾರೆ ವಯಸ್ಸಾದವರು, ಮಕ್ಕಳು ಎಲ್ಲಾರು. ನೋಡಿ ಅಲ್ಲಿ ಮಶ್ರೂಮ್ ಪಲಾವ್ ಇದೆಯಂತೆ. ಮನೇಲಿ ಯಾವಾಗ ಮಶ್ರೂಮ್ ಪಲಾವ್ ಮಾಡ್ತಾ ಇರ್ತೀನಿ, ಅದಕ್ಕೆ ಏನು ತಿನ್ನಕ್ಕೆ ಹೋಗ್ತಾ ಇಲ್ಲ. GKVK kitchen, ಇದು ಗೆಳೆತನದ ಸವಿರುಚಿ ಅಂತೆ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ನೇಮು? ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ನಾನ್ ವೆಜ್ಜು, ಇಲ್ಲೆಲ್ಲ ವೆಜ್ಜು. ಮುಗೀತು. ಮೇಲ್ಕೋಟೆ ಪುಳಿಯೋಗರೆ. ನೋಡಿ ಇಲ್ಲಿಂದ ನಾನ್ ವೆಜ್ ಸ್ಟಾರ್ಟ್ ಆಗುತ್ತೆ. ಚಿನ್ನಿ ದಮ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಸೊ ನಮ್ಮ ಸ್ಟಾಲ್ಗಳು ಬಂತು. ಭಾನುವಾರ ಆಗಿ ನಾನ್ ವೆಜ್ ತಿನ್ಬೇಕು, ವೆಜಿಟೇರಿಯನ್ ಆದರೆ ವೆಜ್ ತಿನ್ನಲಿ. ನೋಡಿ ಹುಡುಗರು ಹುಡುಗಿರು ಎಲ್ಲ ಹೆಂಗೆ ಆರಾಮಾಗಿ ಮಜಾ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ಫುಲ್ ನಾನ್ ವೆಜ್ಜೆ ಈ ಕಡೆ. ಈ ಸೈಡೆಲ್ಲ ನಾನ್ ವೆಜ್ಜು, ಆ ಕಡೆ ಬರೀ ವೆಜ್ಜು. ಹೇಳ್ಬೇಕಂದ್ರೆ ವೆಜ್ಜಲ್ಲೇ ವೆರೈಟೀಸ್ ಜಾಸ್ತಿ ಇದೆ. ನಾನ್ ವೆಜ್ಜಲ್ಲಿ ಎಲ್ಲ ಕಡೆ ಬಿರಿಯಾನಿ, ಫಿಶ್ಶು, ಕಬಾಬು ಈ ಥರನೇ ಇದೆ. ಸೊ ಆಫರ್ಗಳು ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕೊಡ್ತಿದ್ದಾರೆ. ನೋಡಿ ಇಲ್ಲೇನೋ ಮೀನು ಊಟ ಅಂತೆ 120 ರುಪೀಸು. ಮೀನು ಫ್ರೈ ಬರೀ 60 ರೂಪಾಯಿ. ಕೋಳಿ ಏನೋ ಕೋಳಿ ರೊಟ್ಟಿ ಅಂತೆ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಕೋಳಿ ರೊಟ್ಟಿ ಆ್ಯಂಡ್ ಕಡುಬು, ಚಿಕನ್ ಗಸಿ, ಪನ್ನರ್ಪುಳಿ ಜ್ಯೂಸು. ಏನೋ ಕೋಳಿ ರೊಟ್ಟಿ ಅಂದರೆ ಏನು ಕೋಳಿ ಸಾರು ಕೊಟ್ಟು ರೊಟ್ಟಿ ಕೊಡ್ತಾರೋ ಏನು ಕೊಡ್ತಾರೋ ಗೊತ್ತಿಲ್ವಾ ಫ್ರೆಂಡ್ಸ್ ನನಗಂತೂ. ನೋಡಿ ಇದು ಮಂಗಳೂರು ಮೀನು ಊಟ, ಮೀನು ಫ್ರೈ. ಇದು ನೋಡಿ ಏನೋ ನಾಟಿ ರುಚಿ ಅಂತೆ. ನೋಡಿ ಎಲ್ಲ ಸಂಡೇ ಆಗಿರೋದ್ರಿಂದ ಮನೇಲಿ ಅಡುಗೆ ಮಾಡೋದು ಬಿಟ್ಟು ಆರಾಮಾಗಿ ಇಲ್ಲೇ ಕೃಷಿ ಮೇಳಕ್ಕೆ ಬಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಯಾಕ್ರವ ನೀರು ಚೆಲ್ತಾ ಇದ್ದೀರಾ ಅಂತ ಬೈತಾ ಇದ್ದಾರೆ ನೋಡಿ ಅಲ್ಲಿ ಯಾರೋ. ಏನೋ ಸ್ವರ್ಗದ ಬಾಡೂಟ ಅಂತೆ ಫ್ರೆಂಡ್, ನೋಡೋಣ ಸ್ವರ್ಗದ ಬಾಡೂಟ ತಿನ್ನೋಣ. ವೈಕುಂಠಾಸ್ ಕಿಚನ್ನು, ಮತ್ಸ್ಯ ದರ್ಶಿನಿ. ಏನು ತಿನ್ನೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಜನ ಇದ್ದಾರೆ. ಸೊ ನಾನು ಆರ್ಡ್ರ್ ಮಾಡಿದ್ರೆ ಲೇಟ್ ಬರುತ್ತೋ ಏನೋ ಗೊತ್ತಿಲ್ಲ. ನೋಡಿ ಎಲ್ಲ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಆರಾಮ್ಸೆ ತಿನ್ಕೊಂಡಿದ್ದಾರೆ. ಇದೇನೋ
ಕಬಾಬ್ ಬಿರಿಯಾನಿ ಇದೆ ಮ್ಯಾಮ್.
ನೋಡಿ ಫ್ರೆಂಡ್ಸ್, ಬಿರಿಯಾನಿ ತಗೊಂತಾ ಇದ್ದೀನಿ.
ಮ್ಯಾಮ್, ಒಂದು ವಾಟರ್ ಬಾಟಲ್ ಕೊಡೋದ ಮ್ಯಾಮ್?
ಇಲ್ಲ,
10 ರುಪೀಸ್ ಇಲ್ಲ ಮ್ಯಾಮ್, ಅದಕ್ಕೆ.
ಸ್ವೀಟ್ ಎಷ್ಟದು?
ಸ್ವೀಟ್ ತಗೊಳ್ಳಿ, ಪರವಾಗಿಲ್ಲ, ಸ್ವೀಟ್ ತಗೊಳ್ಳಿ
ರೈಸ್ ಇಲ್ಲಿ ನೋಡಿ, ಬಿರಿಯಾನಿ ಜೊತೆ ಕಬಾಬು ಕೊಡ್ತಾ ಇದ್ದಾರೆ.
ಮ್ಯಾಮ್. ಹಾಕೋದ ಮ್ಯಾಮ್?
ಹಾ, ಸ್ವಲ್ಪ ಸೈಡಲ್ಲಿ ಹಾಕಿ ಹಿಂಗೆ.
ರೈಟ್ ಹಾಕಿ
ನೀನಾ?
ತಗೊಳ್ಳಿ.
Thank you.
ಒಂದು ವಾಟರ್ ಬಾಟಲ್ ಕೊಡೋದ ಮ್ಯಾಮ್? 10 rupees, 10 rupees change ಇಲ್ಲ.
ಪರವಾಗಿಲ್ಲ, ಸ್ವೀಟ್ ಕೊಟ್ಟಿದ್ದೀರಲ್ಲ, ಸಾಕು.
ಅಣ್ಣ, 400 ಚೇಂಜ್ ಕೊಡೋಣ. ಎಲ್ಲಿ ಅವನು ಬ್ರೋ?
ನೋಡಿ, ಅಲ್ಲಿ ಕಬಾಬ್ ತೋರಿಸು. ನೋಡಿ ಫ್ರೆಂಡ್ಸ್, ಓಡಾಡಿ ಓಡಾಡಿ ತುಂಬಾ ಸುಸ್ತಾಗಾಯ್ತು. ಏನೋ ಸ್ವೀಟ್ ಕೊಟ್ಟಿದ್ದಾರೆ, ಅಕ್ಕಿ ಪಾಯಸ ತುಂಬಾ ಚೆನ್ನಾಗಿದೆ ಅಕ್ಕಿ ಪಾಯಸ. ನೋಡಿ, ಬಿರಿಯಾನಿ ಕಬಾಬ್ ಕಾಂಬೋ ಆಫರು. ಕಬಾಬು ಒಂದು ನೋಡಿ ಇಷ್ಟು ಕೊಟ್ಟಿದ್ದಾರೆ. 4 ಪೀಸ್ ಕಬಾಬ್ ಇದೆ. ಬಿರಿಯಾನಿಲಿ ಏನು ಪೀಸ್ ಇಲ್ಲ, ಬಟ್ ಟೇಸ್ಟ್ ಮಾಡಿ ಹೇಳ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್, ಟೇಸ್ಟ್ ಚೆನ್ನಾಗಿದೆ. ನೋಡಿ ಕಬಾಬು ಚೆನ್ನಾಗಿದೆ, ಸಾಫ್ಟ್ ಇದೆ ಕಬಾಬು, ಹಾರ್ಡೇನಿಲ್ಲ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಇದು ತಿಂದು ಮುಗಿಸ್ಬಿಡ್ತೀನಿ, ಮತ್ತೆ ಆಮೇಲೆ ಸಿಗ್ತೀನಿ. ಹೇಳಿ
ಮೇಡಮ್.
ಮೀನಾಕ್ಷಿ ಬೀಡನಾ?
ಮೀನಾಕ್ಷಿ ಸರಿ ಸ್ಪೆಷಲ್ ಬೀಡ ಇದೆ ಮೇಡಮ್.
ಸ್ಪೆಷಲ್ ಬೀಡ,
ಹೌದು, ಸ್ಪೆಷಲ್. ಬನ್ನಿ ಇಲ್ಲಿ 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 ವಿಡಿಯೋ ಮಾಡಿ. GKVK ಹನಿ ಚೆರಿ ಸ್ಪೆಷಲ್ ಬೀಡ ಇದೆ. ಶಕ್ತಿಮಾನ್ ಕೇಸರ್ ಬಾದಾಮ್ ಎಲ್ಲ ಹಾಕಿದೀವಿ.
ಸ್ಪೆಷಲ್ ಬೀಡ.
ಕಾಲು ನೋವು ಕೈ ನೋವು ಎಲ್ಲ ಹೋಗೋಂತ ಹಸಿರೇ ಉಸಿರು ಬೀಡ ಶಕ್ತಿಮಾನ್.
ಓಕೆ, ಎಷ್ಟು ಅಂಕಲ್ ಇದು? ಎಷ್ಟು ಅಂಕಲ್ ಇದು?
20 ರುಪೀಸ್, 70 ರುಪೀಸ್, 20 ರೂಪಾಯಿ
ನೋಡಿ, ಬೀಡ ಬರೀ 20 ರುಪೀಸ್ ಅಂತೆ. ತಗೊಂತಾ ಇದ್ದೀನಿ.
ಸ್ಪೆಷಲ್ ಬೀಡ. ಹೊರಗಡೆ ರೇಟ್ ಯಾವ ಇಲ್ಲೇನು ರೇಟ್ ಏನು ಜಾಸ್ತಿ ಇಲ್ಲ.
ಅಂಕಲ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಸಪೋರ್ಟ್ ಮಾಡಿದ್ದಾರೆ. Thank you uncle. ಕೊಡಿ ಎರಡು ಬೀಡ ಕೊಡಿ ಅಂಕಲ್.
ಸೂಪರ್ ಸೂಪರ್ ಮಾ, ಸೂಪರ್ ಮಾ. ಶಕ್ತಿಮಾನ್, ನೀವು ಶಕ್ತಿ ತಗೊಳ್ಳಿ ಹಂಗೆ.
ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿದೀವಿ.
ಹಾ ಹೌದು, ಕಾಲು ನೋವು ಕೈ ನೋವು ಎಲ್ಲ ಹೋಗೋಂತ ಬೀಡ, ಹಸಿರೇ ಉಸಿರು ಬೀಡ.
ಕೊಡು ಬುಜ್ಜಿ ಕಾಸು.
20 ರೂಪಾಯಿ, 20 ರುಪೀಸ್, 20 ರೂಪಾಯಿ. ಹೊರಗಡೆ ಪ್ರೈಸ್ ಇಲ್ಲೇನು ಹೆಚ್ಚಾಗಿ ಮಾಡ್ತಾ ಇಲ್ಲ, ರೈತರಿಗೋಸ್ಕರ ಸ್ಪೆಷಲ್ ಹಸಿರೇ ಉಸಿರು, ಒಳ್ಳೇದು ಆರೋಗ್ಯಕ್ಕೆ.
ವರ್ಷ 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 ಇಡ್ತೀರಾ ಅಂಕಲ್ ನೀವು? ವರ್ಷ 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 ಇಡ್ತೀರಾ?
35 ವರ್ಷದಿಂದ ಮೇಡಮ್, ಚಿಕ್ಕ ಹುಡುಗ ಹೆಂಗ್ ಬಾಯ್ ನಾನು 35 ವರ್ಷದಿಂದ ಕೊಡ್ತೀನಿ.
ಕರೆಕ್ಟ್.
ಹಾಸ್ಟ್ಲ್ ಎಲ್ಲ ಹಾಸ್ಟ್ಲಿಗೂ ಕೊಡ್ತೀನಿ. UG, PG, PhD ಹಾಸ್ಟ್ಲಿಗೆ, ಒಂಬೆಳಕು ಹಾಸ್ಟ್ಲಿಗೆ, ಹುಡುಗಿರಿಗೆ ಪ್ರತಿ ತಿಂಗಳ ಮಂತ್ ಎಂಡ್ ಫೀಸ್ಟ್ ಅಂತ ಮಾಡಿ ಒಂದೊಂದು ಬೀಡ ಕೊಡ್ತೀವಿ.
ಯಾವ ಊರು ಅಂಕಲ್ ನಿಮ್ದು?
ನಮ್ಮದು ಮುಳಬಾಗಿಲು, ಕೋಲಾರ ಜಿಲ್ಲೆ, ಚಿನ್ನದ ನಾಡಿನವ್ರು ನಾವು, ಕೋಲಾರ ಜಿಲ್ಲೆ.
Mulbagal. Oh, thank you uncle. Finally krushimela ಎಲ್ಲ ಸುತ್ಕೊಂಡು ಬಂದ್ವಿ ಫ್ರೆಂಡ್ಸ್. ಫುಲ್ ಟಯರ್ಡ್ ಆಗೋಯ್ತು ಸಿಕ್ಕಾಪಟ್ಟೆ. ನಾವೆಷ್ಟು 12 ಗಂಟೆ ಮನೆ ಬಿಟ್ಟಿದ್ದು, 12 ಗಂಟೆಯಿಂದ ಇವಾಗ 2:30 ಆಗೋಯ್ತು. ಸೊ 2.5 ಅವರ್ ರೌಂಡಿಂಗ್ ಹೊಡೆದು ಹೊಡೆದು ಟಯರ್ಡ್ ಆದೆ. ಒಳ್ಳೆ ಬಿರಿಯಾನಿ ಸಿಕ್ತು, ಬಿರಿಯಾನಿ ಮಾತ್ರ ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು, ತಿಂದು. ಈ ವರ್ಷದ krushimela ಮುಗೀತು, ಇವತ್ತು ಲಾಸ್ಟ್ ಡೇ ಮುಗೀತು. ಇನ್ನೇನಿದ್ರು ಬರೋ ವರ್ಷ ನವೆಂಬರ್ಗೆ ಸ್ಟಾರ್ಟ್ ಆಗುತ್ತೆ 4 ಡೇಸು.
ಸರಿ ಫ್ರೆಂಡ್ಸ್, ಇಷ್ಟೊತ್ತು ನೀವು ನಮ್ಮ ಜೊತೆ ವೀಡಿಯೋಸ್ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much. ನೋಡಿ, ಗಾಡಿ ಪಾರ್ಕ್ ಮಾಡಿದ್ದೆ. ಸೊ ಇವಾಗ ಗಾಡಿ ಆಚೆಗೆ ತೆಗೆದು ಹೋಗೋದೇ ಇರೋದು ರಿಸ್ಕಿ ಕೆಲಸ. ಫುಲ್ ಜನ ಅಡ್ಡ ಬರ್ತಾನೆ ಇರ್ತಾರೆ. ಓಕೆ ಫ್ರೆಂಡ್ಸ್, ಬಾಯ್. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ Aruna. ಓಕೆ ಬಾಯ್, ಮತ್ತೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.